ಒಂದು ತೂಕ ಬರ್ಲಾಗಲ್ಲ ಇದು.
ಜಾಸ್ತಿ ಬಂತೇನು?
ಎರಡು ಕೆ ಜಿ ಜಾಸ್ತಿ ಬಂದು, ಎರಡು ಎರಡು ಕೆ ಜಿ ನೂರು ಗ್ರಾಮ್.
ಲೈನ್ ಅಂಪೇರ್, ಲೈನ್ ಅಂಪೇರ್ ತಡ್ರಿ ಸರ. ಅದ್ಭುತವಾಗಿ ರೈಡ್ ಅನ್ನು ಮಾಡ್ತಿದ್ದಾನೆ ತುರುಡಗಿ ತಂಡದ ಆಟಗಾರ, ಹತ್ತು ನಂಬರ್ ಆಟಗಾರ. ಕಾದು ನೋಡೋಣ, ಅಂಕವನ್ನು ತೆಗೆದುಕೊಂಡು ಮರಳಿ ಅಂಕಣಕ್ಕೆ ಹೋಗ್ತಾನೋ ಇಲ್ಲ ಹೊರಗಡೆ ಹೋಗ್ತಾನೋ ಅನ್ನೋದನ್ನ. ಯಾವುದೇ ಅಂಕವಿಲ್ಲದೆ ಮರಳಿ ಅಂಕಣಕ್ಕೆ ಪ್ರವೇಶ. ಕಳಮಳ್ಳಿ ತಂಡದ ಆಟಗಾರ, ಹದಿನೆಂಟು ನಂಬರ್ ಆಟಗಾರ, ಕಳಮಳ್ಳಿ ತಂಡದ ಆಟಗಾರ ಅದ್ಭುತವಾಗಿ ರೈಡನ್ನು ಮಾಡ್ತಿದ್ದಾನೆ ಕಳಮಳ್ಳಿ ತಂಡದ ಆಟಗಾರ. ನೋಡೋಣ ನೋಡೋಣ ನೋಡೋಣ. One point Kalamalli, one point Kalamalli. ಅದ್ಭುತವಾಗಿ ರೈಡನ್ನು ಮಾಡಿ ಹದಿನೆಂಟು ನಂಬರ್ ಆಟಗಾರ ರಾಮು ಕೆ ಒಂದು ಪಾಯಿಂಟ್ ಅನ್ನು ತೆಗೆದುಕೊಂಡು ಬಂದಿದ್ದಾನೆ. ವಾವ್, ತುರುಡಗಿ ತಂಡದ ಆಟಗಾರನಿಂದ ಕಾದು ನೋಡೋಣ. ನಿರ್ಣಾಯಕ ನಿರ್ಣಯ, ಅಂತಿಮ ನಿರ್ಣಯ. ನೋ ಅಬ್ಜೆಕ್ಷನ್, ನೋ ಅಬ್ಜೆಕ್ಷನ್, ಯಾವುದೇ ಅಂಕವಿಲ್ಲ. ನಿರ್ಣಾಯಕವೇ ನಿರ್ಣಯ, ಅಂತಿಮ ನಿರ್ಣಯ. ವಾದಗಳನ್ನು ಮಾಡುವಂತಿಲ್ಲ ಆಟದಲ್ಲಿ. ನಿರ್ಣಾಯಕರು ಏನು ತೀರ್ಮಾನ ತೆಗೆದುಕೊಳ್ತಾರೆ ಅದಕ್ಕೆ ನೀವು ಬದ್ಧರಾಗಿರಬೇಕು. ಶಿಸ್ತತೆ ಶಿಸ್ತತೆಯನ್ನು ಕಾಪಾಡಿಕೊಳ್ಳಬೇಕು ಆಟಗಾರ ಪ್ರತಿಯೊಬ್ಬರು. ಎಲ್ಲಾ ತಂಡದ ಆಟಗಾರರಿಗೆ ಹೇಳ್ತೀವಿ ನಾವು. Wow, one point Turudagi, one point Turudagi.
Catch ಆಗಿದ್ರೆ ಬಿಡುಗಲ್ಲಪ್ಪ ಅಡ್ ಸರಳ.
ತುರುಡಗಿ ತಂಡದ ಆಟಗಾರನಿಂದ ರೈಡ್. ಅದ್ಭುತವಾಗಿ ರೈಡನ್ನು ಮಾಡುತ್ತಿದ್ದಾನೆ.
ಕಾಲ್ ಗಿಡ್ತ ಹಾಕಿದ್ರೆ
ಕಾದು ನೋಡೋಣ, ಅಂಕವನ್ನು ತೆಗೆದುಕೊಂಡು ಹೋಗ್ತಾನೋ ಅನ್ನೋದನ್ನ.
ಇವಲ್ಲ.
ಅದ್ಭುತವಾಗಿ ರೈಡನ್ನು ಮಾಡ್ತಿದ್ದಾನೆ.
ಬಿಡುಗಲ್ಲ ಹುಡುಗ.
ಯಾವುದೇ ಅಂಕವಿಲ್ಲದೆ ಮರಳಿ ಅಂಕಣಕ್ಕೆ ಪ್ರವೇಶ ಮಾಡಿದ್ದಾನೆ ತುರುಡಗಿ ತಂಡದ ಆಟಗಾರ.
ಸಣ್ಣ ಹುಡುಗ ನೋಡಿ.
ಜೀರೋ ಸೆವೆನ್ ಆಟಗಾರ. Wow wow, one point, one point, one point, one point Turudagi, one point Turudagi.
ಹಾ, ಮುಂದ ಸಿಗಲವ.
ಅದ್ಭುತವಾಗಿ ಅದ್ಭುತವಾಗಿ ತುರುಡಗಿ ತಂಡದ ಆಟಗಾರ ರೈಡ್ ಮಾಡ್ತಿದ್ದಾನೆ. ಕಾದು ನೋಡೋಣ.
ಕಾಲ್ ಹಂಗ ಹಿಡಿದ್ರ ಆತ.
Wow, one point Kalamalli, one point Kalamalli. Time out ಹೇಗಿದೆ? ಡಿಸ್ಕಷನ್ ಮಾಡ್ಕೊಳ್ರಿ ಏನಾರ. ಎಲ್ಲ ಪ್ರೇಕ್ಷಕ ಮಾನ್ಯರಿಗೆ.
ಕಳಮಳ್ಳಿ ತಂಡದ ಆಟಗಾರರಿಂದ ರೈಟ್. ನೆಕ್ಸ್ಟ್ ಮ್ಯಾಚ್ ಈ ಪಂದ್ಯ ಮುಗಿದ ತಕ್ಷಣವೇ ಆನೆಹೊಸೂರು ಕಬಡ್ಡಿ ಟೀಮ್, ಶಿವಾಜಿ ಫೈಟರ್ ಸಾಗಾಪುರ್ ಈ ಎರಡೂ ತಂಡದ ಆಟಗಾರರು ಆದಷ್ಟು ಬೇಗನೆ ನಿಮ್ಮ ತೂಕವನ್ನು ಖಚಿತಪಡಿಸಿಕೊಳ್ಳಬೇಕು. ಬೇಗ ಬೇಗನೆ ಬರಬೇಕು. One point Kalamalli, one point Kalamalli. Line ಕುಂದ್ರಸಪ್ಪ ಬಾಲಪ್ಪ ಗುಂಟುಮರು. Line first, second, third. ಅದ್ಭುತವಾಗಿ ರೈಡನ್ನು ಮಾಡ್ತಿದ್ದಾನೆ ತುರುಡಗಿ ತಂಡದ ಆಟಗಾರ. ಅದ್ಭುತವಾಗಿ ರೈಡನ್ನು ಮಾಡ್ತಿದ್ದಾನೆ ತುರುಡಗಿ ತಂಡದ ಆಟಗಾರ. ಶ್ರೀರಾಮ್ ಬಾಯ್ಸ್ ತುರುಡಗಿ ಎರಡು ಅಂಕ, ಶ್ರೀರಾಮ್ ಬಾಯ್ಸ್ ತುರುಡಗಿ ಎರಡು ಅಂಕ, ಕಳಮಳ್ಳಿ ಮೂರು ಅಂಕ. ಒಂದು ಅಂಕದ ಮುನ್ನಡೆಯಲ್ಲಿದೆ ಕಳಮಳ್ಳಿ, ಒಂದೇ ಒಂದು ಅಂಕ ಮುನ್ನಡೆಯಲ್ಲಿದೆ. ಕೊನೆಯ ಕರೆ ಇದು, ಅವರಿಗೆ ಕೊನೆಯ ಕರೆ ಇದು. ಕಳಮಳ್ಳಿ ತಂಡದ ಆಟಗಾರನಿಂದ ರೈಡ್. ಅದ್ಭುತವಾಗಿ ರೈಡನ್ನು ಮಾಡ್ತಿದ್ದಾನೆ. ಕಾದು ನೋಡೋಣ. ಅಂಕಣವನ್ನು ಅಂಕವನ್ನು ತೆಗೆದುಕೊಂಡು ಮರಳಿ ಅಂಕಣಕ್ಕೆ ಪ್ರವೇಶ ಮಾಡ್ತಾನಲ್ಲ, ಯಾವುದೇ ಅಂಕವಿಲ್ಲ. ತುರುಡಗಿ ತಂಡದ ಆಟಗಾರ, ತುರುಡಗಿ ತಂಡದ ಆಟಗಾರ, ತುರುಡಗಿ ತಂಡದ ಆಟಗಾರ ಅದ್ಭುತವಾಗಿ ರೈಡನ್ನು ಮಾಡ್ತಿದ್ದಾನೆ. ಯಾವುದೇ ಅಂಕವಿಲ್ಲ. ಕಳಮಳ್ಳಿ ತಂಡದ ಆಟಗಾರನಿಂದ ರೈಡ್. ಕಾದು ನೋಡೋಣ. ಅಂಕವನ್ನು ತೆಗೆದುಕೊಂಡು ಹೋಗ್ತಾನೆ ಇಲ್ಲವನ್ನ. ಅದ್ಭುತವಾಗಿ ರೈಡನ್ನು ಮಾಡ್ತಿದ್ದಾನೆ ಕಳಮಳ್ಳಿ ತಂಡದ ಆಟಗಾರ. ಯಾವುದೇ ಅಂಕವಿಲ್ಲದೆ ಮರಳಿ ಯಾವುದೇ ಅಂಕವಿಲ್ಲ. ತುರುಡಗಿ ತಂಡದ ಆಟಗಾರ.
ಹೊಡಿಲಿ ಅಷ್ಟು ಮ್ಯಾಗ ಹೋದ್ರೆ.
ನೋಡೋಣ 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 ನೋಡೋಣ. One point Kalamalli, one point Kalamalli. ಈ ಪಂದ್ಯ ಮುಗಿತಾ ಇದೆ. ಆನೆಹೊಸೂರು ಕಬಡ್ಡಿ ಟೀಮ್, ಶಿವಾಜಿ ಫೈಟರ್ಸ್ ಸಾಗಾಪುರ್ ಈ ಎರಡೂ ತಂಡದ ಆಟಗಾರರು ಬೇಗ ಬೇಗನೆ ಬಂದು ನಿಮ್ಮ ತೂಕವನ್ನು ಖಚಿತಪಡಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅವರಿಗೆ ಕೊನೆಯ ಕರೆ ಇದು. ಅದ್ಭುತವಾಗಿ ರೈಡನ್ನು ಮಾಡ್ತಿದ್ದಾನೆ ಕಳಮಳ್ಳಿ ತಂಡದ ಆಟಗಾರ. ಯಾವ ತಂಡಕ್ಕೆ ವಿಜಯಶಾಲಿ ಆಗುತ್ತೆ ಅನ್ನೋದು ಕಾದು ನೋಡೋಣ.
ಹೊರಗಡೆ ಬಂದಿದ್ದಾನೆ, ಹೊರಗಡೆ ಬಂದಿದ್ದಿ, ಹೊರಗಡೆ ಬಂದಿ. ಓಯ್, ಆ ಗೆರೆ ನಿಂತು ಹೊರಗಡೆ ಅದ. ಒನ್ ಪಾಯಿಂಟ್ ಕಳಮಳ್ಳಿ. ಯಾಕಂದ್ರೆ ಆರು ಸೆಕೆಂಡ್ಗಳು ಮಾತ್ರ ಬಾಕಿ.
ಬಿಡ್ತಾನ ಕುದುರೆ ಏನದ
ವಾ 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 ವಾ, ಸೂಪರ್ ಸೂಪರ್. ಕಳಮಳ್ಳಿ ಒನ್ ಪಾಯಿಂಟ್. ಆನೆ ಹೊಸೂರು ಕಬಡ್ಡಿ ಟೀಮ್, ಆನೆ ಹೊಸೂರು ಕಬಡ್ಡಿ ಟೀಮ್, ಆನೆ ಹೊಸೂರು ಕಬಡ್ಡಿ ಟೀಮ್. Shivaji fighter Sadapur, Shivaji fighter Sadapur. ಬರ್ರಿ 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 ಬರ್ರಿ.
ಆದ್ರ ಕೈ ಹಿಡ್ಕನಕ ಇಲ್ಲ ಬ್ಯಾರೆ ಹಿಡ್ಕನಕ.
ಎರಡು.